ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನಗರದ ದೊಡ್ಡಕೆರೆ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ 63ನೇ ವಾರ್ಷಿಕೋತ್ಸವದ ಅಂಗವಾಗಿ ನವೆಂಬರ್ 23ರ ಭಾನುವಾರ ರಾತ್ರಿ ಶ್ರೀ ಬೀರಲಿಂಗೇಶ್ವರ ದೇವರ ಕದಳಿ ಹಾಗೂ ಕಾರ್ತಿಕ ಮಹೋತ್ಸವ, ನವೆಂಬರ್ 25ರ ಮಂಗಳವಾರದಂದು ಕೆಂಡದಾರ್ಚನೆ ಹಾಗೂ ನವೆಂಬರ್ 26, 27, 28 3 ದಿನಗಳ ಕಾಲ ಬಯಲುಕಾಟ ಜಂಗಿ ಕುಸ್ತಿ ಆಯೋಜನೆ. ಬೀರಲಿಂಗೇಶ್ವರ ದೇವಸ್ಥಾನದ ಪದಾಧಿಕಾರಿಗಳಿಂದ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ. ಹೊನ್ನಾಳಿ ಪಟ್ಟಣದ ದೊಡ್ಡಕೆರೆಯಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ 63ನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಕನಕ ಗುರುಪೀಠ ಕಾಗಿನೆಲೆ ಹಾಗೂ ಶ್ರೀ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳು ಕನಕ ಗುರುಪೀಠ ಶಾಖಾಮಠ ಹೊಸದುರ್ಗ, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಕಲ್ಮಠ ಹೊನ್ನಾಳಿ ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಬೀರಲಿಂಗೇಶ್ವರ ಕಾರ್ತಿಕೋತ್ಸವ, ಶ್ರೀ ಬೀರದೇವರ ಹಾಗೂ ಶ್ರೀ ವೀರಭದ್ರೇಶ್ವರ ದೇವರ ಗುಗ್ಗುಳ ಮಹೋತ್ಸವವನ್ನು ನವೆಂಬರ್ 23ನೇ ಭಾನುವಾರ ರಾತ್ರಿ 8 ಗಂಟೆಗೆ ಬೀರಲಿಂಗೇಶ್ವರ ದೇವರ ಕಾರ್ತಿಕ ಮತ್ತು ಕದಳಿ ಮಹೋತ್ಸವವನ್ನು ಜರುಗುವುದು. ದಿನಾಂಕ 24/11 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಶ್ರೀ ಬೀರಲಿಂಗೇಶ್ವರ ಪವಾಡ, ರಾತ್ರಿ 1 ಗಂಟೆಗೆ ಗುಗ್ಗುಳ ಜರುಗಿಸಲಾಗುತ್ತದೆ. 25ನೇ ಮಂಗಳವಾರ ಶ್ರೀ ದೇವರ ಮುಳ್ಳುಗದ್ದಿಗೆ ಉತ್ಸವವು ನಗರದ ತುಂಗಭದ್ರಾ ನದಿಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಡೊಳ್ಳು ಭಜನೆ ಮುಂತಾದ ವಾದ್ಯ ವೈಭವಗಳೊಂದಿಗೆ ದುರ್ಗಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಸೇರುವುದು. ಅಂದು ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಕೆಂಡದಾರ್ಚನೆ ನಡೆಯುವುದು. ಸಮಸ್ತ ಭಕ್ತಾದಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಡೆಸಲಾಗುವುದು ಎಂದು ಟ್ರಸ್ಟ್ನ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಬಯಲುಕಾಟ ಜಂಗಿ ಕುಸ್ತಿ. ಈ ಸಂದರ್ಭದಲ್ಲಿ ಬಯಲುಕಾಟ ಜಂಗಿ ಕುಸ್ತಿ ನಡೆಸಲಾಗುವುದು. ಅತ್ಯುತ್ತಮ ಕುಸ್ತಿಪಟುಗಳಿಗೆ ಬೆಳ್ಳಿಗದೆ 20,000, 10,000, 15,000ಗಳ ವಿಶೇಷ ಆಕರ್ಷಕ ಬಹುಮಾನವನ್ನು ನೀಡಲಾಗುವುದು. ಪೈಲ್ವಾನರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕುಸ್ತಿಯನ್ನು ಯಶಸ್ವಿಗೊಳಿಸಿ ಎಂದು ಟ್ರಸ್ಟ್ನ ಪದಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಸ್ತಿ ಲೈಸೆನ್ಸ್ದಾರರಾದ HP Giddappa, ಯಜಮಾನರಾದ ತೆಂಗಿನಮರದ ಮಾದಪ್ಪ, ನರಸಿಂಹಪ್ಪ ಗೌಡ್ರು, ಅಡ್ಗೆಣ್ಣರ್ ಗಾಳೇಶಪ್ಪ, ವಿಜೇಂದ್ರಪ್ಪ, ಕಾಳಿಂಗಪ್ಪ ಮಾಸ್ಟರ್, ಅಣ್ಣಪ್ಪ, ವಾಸಪ್ಪ, ಬಿಸಟ್ಟಿ ನಾಗರಾಜ್, ಪರಮೇಶ್ವರಪ್ಪ, ಮಾದಪ್ಪ ಜೋಗಿ, ಬಸವರಾಜ್, ಗಣೇಶ್ ಸೊರಟೂರ್, ಗುಡ್ಡಜ್ಜಿ ಮಾದಪ್ಪ ಸೇರಿದಂತೆ ಅನೇಕ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.